ವಿಜಯನಗರದ ಅಂತ್ಯ ಹೇಗಾಯಿತು?
ನೋಡಿ, ನಾವು ಇಲ್ಲಿ ಇದನ್ನು ಸ್ವಲ್ಪ ಪ್ರೊಲಾಂಗ್ ಮಾಡ್ತೀನಿ. ಇನ್ನು ನಾನು ನಿಮಗೆ ದಸರಕ್ಕೆ ಬಂದಾಗಲೂ ನಿಮ್ಮ ಸ್ಟುಡಿಯೋಗೆ ಇದನ್ನು ಇನ್ನೊಂದ್ಸಲ ಹೇಳ್ತೀನಿ.
ಹ್ಮ್ ಹ್ಮ್
ಯಾಕೆ ಮೈಸೂರಿಗೆ ಈಗ ಎಲ್ಲ ಕಡೆ ನಿಂತವರು ದಸರಾ ನಾವು ಮೈಸೂರಿಗೆ ಯಾಕೆ ಬಂತು ಅಂತ ಯೋಚನೆ ಮಾಡಿದಾಗ, ವಿಜಯನಗರದ ಇನ್ನೂರು ಸಾಮಂತರಲ್ಲಿ ಮೈಸೂರಿಗೆ ಯಾಕೆ ಕೊಟ್ಟರು ಅಂತಂದಾಗ ಕೊನೆಯಲ್ಲಿ ವೆಂಕಟಪತಿ ರಾಯರು, ನಾನೇನು ಇವಾಗ ಹೇಳಿದೆ, ವೆಂಕಟಪತಿ ರಾಯರ ಆಳ್ವಿಕೆಯಲ್ಲಿ ಮೈಸೂರಿನಲ್ಲಿ ರಾಜ ಒಡೆಯರ್ ಅಂತ ಒಂಬತ್ತನೇ ಒಡೆಯರಾದಂಥ ರಾಜ ಒಡೆಯರಿದ್ದರು.
ಹ್ಮ್ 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 ಹ್ಮ್
ಆ ರಾಜ ಒಡೆಯರ್ಗಿದ್ದಂಥ ನಿಷ್ಠೆ ಕೊನೆವರೆಗೂ ಈ ವಿಜಯನಗರಕ್ಕೆ ಸಾಮಂತರಾಗಿ ನಿಷ್ಠೆ ಅಂತ ವ್ಯಕ್ತಪಡಿಸಿದವರು ಇಬ್ಬರು.
ಹ್ಮ್
ಒಬ್ಬರು ಕೆಳದಿಯ ನಾಯಕರು, ಮತ್ತೊಬ್ಬರು ಮೈಸೂರಿನ ಅರಸರು, ಮತ್ತೊಬ್ಬರು ತಂಜಾವೂರಿನ ನಾಯಕರು.
ಹ್ಮ್
ಅವರು ನಮ್ಮವರಲ್ಲ ಅಂತ ನಾನು ಬಿಟ್ಟೆ ನಾನು, ತಂಜಾವೂರಿನ ಅರಸರು. ಕೊನೆವರೆಗೂ ಈ ಮೂರು ಜನ ವಿಜಯನಗರದ ಜೊತೆಗೇ ಇದ್ದರು. ಅವ್ರ ಕಷ್ಟಗಳಲ್ಲಿ, ನಷ್ಟಗಳಲ್ಲಿ, ಸುಖ ದುಃಖಗಳಲ್ಲಿ ಕೊನೆವರೆಗೂ ಅವ್ರ ಭುಜಕ್ಕೆ ಭುಜ ಕೊಟ್ಕೊಂಡೇ ಇದ್ದರು. ಇದನ್ನು ಈ ನಿಷ್ಠೆಯನ್ನು ನೋಡಿದಂಥ ವೆಂಕಟಪತಿ ರಾಯರು, ಇದನ್ನು ನಾವು ಮಾಡ್ತಾ ಇಲ್ಲ, ನೀವೇ ದಸರಾ ನೀವೇ ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಕೊಟ್ಬಿಟ್ರು.
ಹ್ಮ್
ಈ ದಸರಾ ನೀವೇ ಅಲ್ಲ, ಈ ನೀವೇ ಲಾಯಕ್, ಇದನ್ನು ಮುಂದುವರ್ಸ್ಕೊಂಡು ಕೊಟ್ಬಿಟ್ರು ಅವರು.
ಹ್ಮ್
ಅವತ್ತಿಂದ ಸಾವಿರದ ಆರುನೂರ ಹತ್ತರಿಂದ ದಸರಾ ನಮಗೆ ಬಂತು. ಈ ವೆಂಕಟಪತಿ ರಾಯರಾದ್ಮೇಲೆ ಬಂದಂಥ ಆರನೇ ರಂಗರಾಯರು ಕೊನೇ ರಾಜ ಈ ಪುಣ್ಯಾತ್ಮ ಪಾಪ. ಹೆಂಗಾಗೋಯ್ತು ಇವ್ರಿಗೆ, ಎಲ್ಲರೂ ಒಳಗಿನ ಶತ್ರುಗಳೆಲ್ಲ ಸೇರಿ ಬಿಜಾಪುರವ್ರ ಜೊತೆ, ಗೋಲ್ಕೊಂಡದವ್ರ ಜೊತೆ, ಇವ್ರುಗಳ ಜೊತೆ ಸೇರ್ಕೊಂಡು ಇವ್ರಿವ್ರೇ ಮಧುರೈ ನಾಯಕರು, ಜಿಂಜಿ ನಾಯಕರು, ಇವರೆಲ್ಲ ಅವ್ರ ಕಡೆನೇ ಸೇರ್ಬಿಟ್ರು. ಎಲ್ಲೆಲ್ಲ ಅವ್ರ ಕಡೆನೇ ಸೇರಿ ಕೊನೆಗೆ ಅವ್ರು ರಾಜ್ಯ ಭ್ರಷ್ಟ ಆಗಿ ವೆಲ್ಲೂರಿಂದ ಅವ್ರು ಓಡಿಸಿದಾಗ ಮೊದಲು ಕೆಳದಿಗೆ ಬಂದು ಆಶ್ರಯ ತಗೋತಾರೆ. ಕೆಳದಿಯವ್ರು ಬಂದು ಆಶ್ರಯ ಕೊಡ್ತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಕೊಟ್ಟ ಮೇಲೆ ಪುನಃ ಹೋಗಿ ಕೂತ್ಕೋತಾರೆ. ಪುನಃ ಇನ್ನೊಂದ್ಸಲಿ ಅವ್ರನ್ನ ಅಲ್ಲಿಂದ ಓಡಿಸಿದಾಗ ಮೈಸೂರವ್ರು ಆಶ್ರಯ ಕೊಡ್ತಾರೆ. ಮೈಸೂರವ್ರು ರಣಧೀರ್ ಕಂಠೀರವ ನರಸರಾಜ ಒಡೆಯರ್ ನಾ ಹೇಳ್ದಲ್ಲ, ಈ ಪುಣ್ಯಾತ್ಮ ಬನ್ನಿ ನೀವು ಇಲ್ಲಿರಿ ಅಂತ ಬೇಲೂರನ್ನ ಬಿಟ್ಕೊಟ್ಟಿರ್ತಾರೆ ಅವ್ರಿಗೆ. ಪುನಃ ಇನ್ನೊಂದ್ಸರಿ ಓಡ್ಸೋಕೆ ಪ್ರಯತ್ನ ಮಾಡ್ತಾರೆ ಇವರು, ಓಡಿಸ್ಬಿಟ್ಟು ಇವ್ರನ್ನ ಕೂರ್ಸೋಕ್ಕೆ ಆಗಲ್ಲ ಆಗ. ಹಾಗಾಗಿ ಇವರು ಕೊರಗಿ ಕೊರಗಿ ಬೇಲೂರಿನಲ್ಲಿ ಮೈಸೂರು ರಾಜ್ಯದಲ್ಲಿ ಇವರು ತಮ್ಮ ಅಂತ್ಯವನ್ನು ಕಾಣುವುದರೊಂದಿಗೆ ಈ ವಿಜಯನಗರದ ಅಂತ್ಯ ಆಗೋಗುತ್ತೆ. ಭಾಳ ದುರಂತ ಅಂತ್ಯ ಆಗೋಗುತ್ತೆ. ಆದರೆ ಈ ರಾಮರಾಯರ ವಂಶದ ಕುಡಿ, ಅರವೀಡು ವಂಶದ ಕುಡಿ ಒಬ್ಬ ಮಗ ಅವತ್ತು ಅನೆಗೊಂದಿಯಲ್ಲೇ ಸಾವಿರದ ಐನೂರ ಅರವತ್ತೈದು ಆದಮೇಲೆ ಅನೆಗೊಂದಿಯಲ್ಲೇ ಉಳಿದು ಅನೆಗೊಂದಿ ಅನ್ನೊಂದು ಪುಟ್ಟದೊಂದು ಸಂಸ್ಥಾನವನ್ನು ಉಳಿಸ್ಕೊಂಬರಲಾಗಿ ಇವತ್ತಿಗೂ ನಾವು ಅನೆಗೊಂದಿಯಲ್ಲಿ ಅವರ ಅರಮನೆ ಮತ್ತು ಅವರ ಕೃಷ್ಣದೇವರಾಯರನ್ನು ಇವತ್ತು ನಾವೇನು ಮಹಾರಾಜರನ್ನು ನೋಡ್ತಾ ಇದ್ದೀವಿ, ಅವರು ಅನೆಗೊಂದಿಯಿಂದ ರಾಮರಾಯರ ವಂಶಸ್ಥರು, ಅವರು ಅವ್ರು ಉಳ್ಕೊಂಬಂದಿರೋದ್ರಿಂದ ನಮ್ಗೆ ಅದೊಂದು ಸಣ್ಣ ಝಲಕ್ ಹೇಗಿದ್ರು ಅನ್ನೋದೊಂದು ಸಿಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಅಷ್ಟು ದೊಡ್ಡ ವಂಶ ಈ ರೀತಿಯಾಗಿ ಅಂಥ ಸೂರ್ಯನಿಗೆ ಒಂದು ಸೂರ್ಯಾಸ್ತ ಇರುವಾಗ ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಈಗ ನೋಡಿ, ನಮ್ಮ ನಮ್ಗಳ ಮಾತಲ್ಲಿ, ನಮ್ಮ ತಂದೆ ತಾಯಿಯರ ಮಾತಲ್ಲಿ ಅಂಥ ಕೃಷ್ಣದೇವರಾಯನೇ ಉಂಟಾದ ನೀನು ಯಾವ ಲೆಕ್ಕ ಅಂತಾರೆ ನೋಡಿ.
ಹ್ಮ್
ಅಂದರೆ ನಮ್ಮ ಮಾತಲ್ಲಿ ಕೃಷ್ಣದೇವರಾಯರು ಎಷ್ಟು ದೊಡ್ಡ ಮಹಾನ್ ವ್ಯಕ್ತಿ, ವಿಜಯನಗರ ಅಂತ ಎಷ್ಟು ದೊಡ್ಡ ವಿಜಯನಗರ ಅಂದರೆ, ಯಾಕೆಂದರೆ ಈ ಇದು ಈ ವಿಜಯನಗರದ ಮೇಲೆ ಎಲ್ಲ ಯುರೋಪಿಯನ್ಗಳಿಂದ ಹಿಡಿದು ಎಲ್ಲ ಡಾಕ್ಯುಮೆಂಟ್ ಮಾಡಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಗಳು ನಿಮಗೆ ಓ ಟಿ ಟಿಲಿ ಲಭ್ಯ ಇದೆ.
ಹ್ಮ್
ತುಂಬ ದೊಡ್ಡದಾಗಿ ಮೆರೆದು ಕಣ್ಮರೆಯಾಗಿ ಹೋದಂಥ ಮಹಾನ್ ಸಾಮ್ರಾಜ್ಯಗಳಲ್ಲಿ ವಿಜಯನಗರ ಸಾಮ್ರಾಜ್ಯವು ಒಂದು. ಕಣ್ಣಿಗೆ ಮರೆಯಾಗಿ ಹೊರಟೋಯ್ತು. ನಾವಿವತ್ತೇನು ರೂಯಿನ್ಸ್ ನೋಡ್ತಾ ಇದ್ದೀವಿ, ಭಾಳ ಸಂಕಟ ಆಗುತ್ತಮ್ಮ ಅದನ್ನು ನೋಡ್ತಾ ಇದ್ದರೆ. ಎಂಥ ಮಹಾನ್ ಸಾಮ್ರಾಜ್ಯ, ಎಂಥ ದುಡ್ಡು, ಎಂಥ ಸಂಪತ್ತು, ಎಂಥ ಶ್ರೀಮಂತಿಕೆ ಇತ್ತು. ಹಳ್ಳಿಯ ರೈತನೊಬ್ಬ ಇದನ್ನು ಹೇಳ್ತಾನೆ, ರಾಯಲು ಸಂಪಾದಿಚ್ಚಿಂದೆ ರಾಳ್ಡ್ ಪಾಲಾಗೋಯ್ತು ಅಂತ. ರಾಯ ಸಂಪಾದನೆ ಮಾಡಿದ ಕಲ್ಲಿನ ಪಾಲಾಗೋಯ್ತು, ಎಲ್ಲ ಬರೀ ಕಲ್ಲು ಉಳ್ಕೊಂತು, ಈಗ ನಮಗೆ ಇನ್ನೇನು ಉಳ್ಕೊಳ್ಳಿಲ್ಲ ಅನ್ನೋದು. ಅಲ್ಲಿಗೆ ಅಲ್ಲಿಗೆ ಆ ಒಂದು ದುರಂತ ಅಂತ್ಯದೊಂದಿಗೆ ನಾವು ಕೊನೆ ಕೊನೆ ಆಗ್ಬಿಟ್ವಿ. ಆದರೆ ನಾವು ಇವತ್ತೇನು ಮಾಡಬೇಕು, ನಾವು ಇವತ್ತು ಯಾಕೆ ಅವ್ರನ್ನ ನೆನೆಸ್ಕೋಬೇಕು ಅಂದರೆ, ನಾವು ಇವತ್ತು ಏನು ಇದೀವಲ್ಲ, ನಾವೇನು ದಸರಾ ನೋಡ್ತೀವಿ, ನಾವೇನು ದುರ್ಗಾ ಪೂಜೆ ಮಾಡ್ತೀವಿ, ನಾವೇನು ಲಕ್ಷ್ಮೀ ಸರಸ್ವತಿ ಪೂಜೆ ಮಾಡ್ತೀವಿ, ನಾವೇನು ಈಶ್ವರನ ಪೂಜೆ ಮಾಡ್ತೀವಿ, ನಾವೇನು ಬೆಳಗ್ಗೆ ಎದ್ದು ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿಸ್ಕೊಂಬಂದಿದ್ದೀವಿ, ಅದೆಲ್ಲ ಉಳಿಸ್ಕೊಟ್ಟಂಥ ಪುಣ್ಯಾತ್ಮರು ಈ ವಿಜಯನಗರದ ಅರಸರು. ಅವರು ನಾವು ಕೈ ಮುಗಿಬೇಕು. ಇದನ್ನೆಲ್ಲ ಉಳಿಸಿ ನಮಗೆ ಕೊಟ್ಬಿಟ್ಟು ಹೋದರು. ಅದನ್ನು ಮೈಸೂರು ಅರಸರು ಇನ್ನಷ್ಟು ಚೆನ್ನಾಗಿ ನಮಗೆ ಭಾಳ ಸೊಗಸಾಗಿ ನಮ್ಮ ಮನಸ್ಸಿಗೆ ಹೃದಯಕ್ಕೆ ದಾಟಿಸ್ಬಿಟ್ರು. ಇವರನ್ನು ನಾವು ಸದಾ ಕಾಲ ನೆನೆಸ್ಕೋಬೇಕು. ನಾವಿವತ್ತು ಹೆಮ್ಮೆಯಿಂದ ನಮ್ಮದು ಸನಾತನ ಸಂಸ್ಕೃತಿ ಅಂತ ನಾವೇನು ಹೇಳ್ಕೊತೀವಲ್ಲ, ಅದು ನಮ್ಗೆ ಕೊಟ್ಟವ್ರು ಯಾರು? ಮೈಸೂರಿನ ಅರಸರು. ಅವ್ರಿಗೆ ಕೊಟ್ಟವ್ರು ಯಾರು? ವಿಜಯನಗರದ ಅರಸರು. ಅವರನ್ನು ನಾವು ನೆನೆಸ್ಕೋಬೇಕು. ವಿಜಯನಗರದ ಅರಸರಿಲ್ಲದೆ ಇಲ್ಲದೆ ಈ ದಕ್ಷಿಣ ಭಾರತದ ಇತಿಹಾಸವನ್ನೇ ನಾವು ನೆನೆಸೋಕ್ಕಾಗೋದಿಲ್ಲ. ಮರೆತು ಬಿಡಿ ನೀವು, ಬರೀ ಕರ್ನಾಟಕವಲ್ಲ, ಇಡೀ ದಕ್ಷಿಣ ಭಾರತವೇ ಅವ್ರಿಗೆ ಋಣಿಯಾಗಿರಬೇಕು. ಇಡೀ ದಕ್ಷಿಣ ಭಾರತ ವಿಜಯನಗರದ ಅರಸರಿಗೆ ಎಂದೆಂದೂ ಋಣಿಯಾಗಿರ್ಬೇಕಮ್ಮ, ಎಂದೆಂದೂ ಋಣಿಯಾಗಿರಬೇಕು. ವಿಜಯನಗರದ ಪತಾಕೆ ಇನ್ನೆಷ್ಟು ಹೇಳಿದರೂ ಸಾಲದು, ನಾವು ಇನ್ನೂ ನೂರು ಬಾಯಲ್ಲಿ ನಾವು ಅದನ್ನು ಹೇಳ್ತಾ ಇರಬೇಕು. ಅದು ನಾವು ಅವರಿಗೆ ಸಲ್ಲಿಸಬಹುದಾದ ಕೃತಜ್ಞತೆ. ಪಂಪ ವಿರೂಪಾಕ್ಷನಿಗೆ ನಾನು ಪ್ರತಿ ಸಲ ಹಂಪಿಗೆ ಹೋದಾಗಲೂ ಅವನು ನೋಡಿದಾಗ ಏನೇನು ನೋಡಿರ್ಬೋದಯ್ಯ ನೀನು ಅಂತ ಕೇಳ್ತಾ ಇರ್ತೀನಿ. ಏನೇನು ನೋಡಿದ್ಯಾ, ಎಂತೆಂಥ ಮಹಾನ್ ಸಾಮ್ರಾಜ್ಯ, ಮತ್ತು ನನ್ನಂಥ ಹುಲುಮಾನವನು ಬಂದು ನಿನ್ನ ಮುಂದೆ ನಿಂತಿದ್ದೀನಿ, ಎಂತೆಂಥವ್ರನ್ನ ನೀನು ನೋಡಿರ್ಬೋದು ಅಂತ. ಅವನೊಬ್ಬನೇ ಸಾಕ್ಷಿ ಅದಕ್ಕೆ. ಆ ಸಾಮ್ರಾಜ್ಯ ಏಳು ಬೀಳುಗಳಿಗೆ ಎಲ್ಲವನ್ನ ನೋಡಿ ಇನ್ನೂ ನಿಂತ್ಕೊಂಡ್ರಂತ ಆ ಹಂಪೆಯ ವಿರೂಪಾಕ್ಷ ಅವನಿಗೊಂದು ಸಾಕ್ಷಿ. ನಿಜವಾಗ್ಲೂ ನಾವು ಇದನ್ನು ನೆನಿಬೇಕು, ಯಾವಾಗಲೂ ನಾವು ನೆನಿಬೇಕು. ತುಂಗಭದ್ರೇನ, ಕೃಷ್ಣೇನ, ಏನಪ್ಪ ಇಂದ ಈ ನೀವು ಆ ರಕ್ಕಸಗಿ ತಂಗಡಿಗೆ ಯುದ್ಧ ಭೂಮಿಗೆ ಹೋಗ್ಬಿಟ್ರೆ ಇವತ್ತಿಗೂ ನಿಮ್ಮ ಕಿವಿ ಕೇಳಿಬಿಡುತ್ತೆ ಆ ಆ ವಾಸನೆ, ಆ ಗಾಳಿಯಲ್ಲೇ ಒಂದು ರಕ್ತದ ವಾಸನೆ ಇದೆಯೇನೋ. ಲಕ್ಷಾಂತರ ಸೈನಿಕರ ಸಾವು, ಲಕ್ಷಾಂತರ ಆನೆ ಕುದುರೆಗಳ ಸಾವು ಒಂದು ಕಡೆ ಆಗುತ್ತೆ ಅಂದರೆ ಸಾಮೂಹಿಕ ಹತ್ಯೆ, ಆ ರಕ್ತ ಎಷ್ಟು ಬಿದ್ದಿರಬೇಕು, ಆ ವಾಸನೆ ಎಷ್ಟಿರಬೇಕು, ಅದೆಲ್ಲ ನೀವು ಅನುಭವಿಸ್ಬೇಕು. ನೀವು ಅಲ್ಲಿ ಹೋಗಿ ಆ ಒಂದು ಮೌನ, ಒಂದು ಗಾಢವಾದ ಮೌನ, ನೀರವ ಮೌನ, ಇವತ್ತಿಗೂ ಕಣ್ಣು ನೋಯೋ ಅಷ್ಟು ಆ ಬಯಲಿದೆ. ಇವತ್ತಿಗೂ ರಕ್ಕಸಗಿ ತಂಗಡಗಿ ಗ್ರಾಮಗಳ ಮಧ್ಯ ಕಣ್ಣು ನೋಯೋ ಅಷ್ಟು ಬಯಲಿದೆ ಅಮ್ಮ. ನೀವು ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಎಲ್ಲಿ ಯಾರು ಕೂಗಾಡ್ತಾ ಇದ್ದೀರೋ, ಹತ್ತು ನಿಮಿಷ ಒಬ್ಬನೇ ನಿಂತ್ಬಿಟ್ರೆ ಸ್ವಲ್ಪ ಭಯನೇ ಆಗೋಗುತ್ತೆ. ಅಯ್ಯೋ ಎಲ್ಲಿ ಏನಾಯಿತು, ಇಂಥ ಒಂದು ಯುದ್ಧಭೂಮಿ ನಮ್ಮದೊಂದು ದೊಡ್ಡ ಸಾಮ್ರಾಜ್ಯದ ವಿನಾಶಕ್ಕೆ ಕಾರಣ ಆಗೋಯ್ತಲ್ಲ ಅನಿಸುತ್ತೆ. ಇವೆಲ್ಲ ನಾವು ಓಡಾಡಬೇಕು. ನಾನು ನಾನೇನೋ ಓದ್ತಾ ಇದ್ದೇನೆ, ಪ್ರೊಫೆಷನ್ ಬೇರೆ ಅಂತ ಬಿಡಬಾರ್ದು. ಇವೆಲ್ಲ ನಮ್ಮ ಪೂರ್ವ ಸೂರಿಗಳು.